ಇಲ್ಲ ಇಲ್ಲ ಇಲ್ಲ, ಮಾತಾಡಿ.
ಬನ್ನಿ ಬ್ರೋ. ಬ್ರೋ, ಎಲ್ಲಿಂದ ಬಂದಿರೋದು?
ನಾವು ನೆಲಮಂಗ್ಲದಿಂದ.
ನೆಲಮಂಗ್ಲಿಂದ. ಇದೇ ಅಲ್ಲೇನಾ ಇರೋದು?
ಹಾಂ, ಅಲ್ಲೇ ಇರೋದು.
ಸ್ವಂತ ಊರು ಅದೇನಾ?
ಸ್ವಂತ ಊರು ಬಂದು ಆಂಧ್ರ.
ಯಾವಾಗ ಬಂದ್ರಿ?
ನಾನು ಬೆಳಗ್ಗೆ 10 ಗಂಟೆಗೆ ಬಂದೆ.
ಓಕೆ, ನೋಡಿದ್ರ ಸರ್ನ?
ಹಾಂ, ನೋಡಿದೆ,
ಇಷ್ಟ ಏನ್ ಖುಷಿ ಆಯ್ತಾ?
ಫುಲ್ ಖುಷಿ ಆಯಿತು. ಬಟ್ ಒಂದು ಫೋಟೋ ಸಿಗಲಿಲ್ಲ, ಅದೊಂದೇ ಒಂದು ಬೇಜಾರಾಯ್ತು ಅಷ್ಟೇ. ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಈ ಕ್ರೌಡಲ್ಲಿ ಸಿಗೋದು ತುಂಬ ಕಷ್ಟನೇ. ಆದ್ದರಿಂದ ಮ್ಯಾಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ಸಾಂಗ್ ನೋಡಿದ್ರಲ್ಲಿ ಹೇಗ ಅನಿಸ್ತು?
ಸಾಂಗ್ ಅಲ್ಟಿಮೇಟ್ ಆಗೈತೆ. ಕ್ಲಾಸ್ ಕ್ಲಾಸೇ, ಮಾಸ್ ಮಾಸೇ. ಕ್ಲಾಸ್ಗೂ ಮಾಸ್ಗೂ ಈ ಮೂವಿ ನೋಡಲೇಬೇಕು ಖಂಡಿತವಾಗ್ಲೂ ಯಾರಾದರೂ.
ಸುದೀಪ್ ಅವ್ರು ಬಿಗ್ ಬಾಸ್ ಮಾಡಲ್ಲ ಅಂತಿದಾರಲ್ಲ, ಏನ್ ಹೇಳ್ತೀರಾ?
ಬಿಗ್ ಬಾಸ್ ಸುದೀಪ್ ಅವ್ರು ಮಾಡಲ್ಲ ಅಂದರೆ TRP ಮುಂಚೆ ಬಿಗ್ ಬಾಸ್ ನೋಡೋದೇ ತುಂಬ ಜನ ಬಿದ್ದೋಗ್ಬಿಡ್ತಾರೆ.
ನೋಡೋದೇ ಇಲ್ಲ ಯಾರು. ನಾವು ನಾವು ಬಾಸ್ಗೋಸ್ಕರ ನೋಡ್ತೀವಿ.
ಸೊ ಬಿಗ್ ಬಾಸ್ ಅಂದ್ರೇ ಸುದೀಪ್, ಸುದೀಪ್ ಅಂದ್ರೇ ಬಿಗ್ ಬಾಸ್.
ನಿಮ್ ಪ್ರಕಾರ ಯಾರೆಲ್ಲ ಬರ್ಬೋದು ಬಿಗ್ ಬಾಸ್ಗೆ?
ನಮ್ಮ ಪ್ರಕಾರ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಅವ್ರನ್ನ ಸೈಡ್ ಹೊಡಿಯೋಕ್ಕಾಗಲ್ಲ ಅಂತ ಇದು.
ಬಂದ್ರೆ
ಬಂದರೆ ಅಂದರೆ ನನಗೆ ಆಪ್ಷನ್ ಇಲ್ಲ, ಬಟ್
ಬಂದ್ರೆ ಆಲ್ the best ಅಷ್ಟೇ.
ಯಾರು ಬರ್ಬೋದು?
ಗೊತ್ತಿಲ್ಲ, ಐಡಿಯಾ ಇಲ್ಲ.
ಗೊತ್ತಿಲ್ಲ, ಐಡಿಯಾ ಇಲ್ಲ ಅಷ್ಟೊಂದು.
ರಿಷಬ್ ಶೆಟ್ಟಿ ಅಂತ ಇದಾರೆ.
ಆದ್ರೂ ಬಂದರೂ ಮಾಡ್ಬೋದು.
ಒಳ್ಳೇದೇ, ಅವ್ರು ಬಂದ್ರೂ ಒಳ್ಳೇದೇ.
ಆದ್ರೂ
ಓಕೆ, ತೊಂದರೆ ಇಲ್ಲ, ಮಾಡ್ತಾರೆ ಅವ್ರು, ನಿಭಾಯಿಸ್ತಾರೆ, ಚೆನ್ನಾಗಿ ಮಾಡ್ತಾರೆ ಅವ್ರು.
ಆದರೆ ಬಿಗ್ ಬಾಸ್ಗೆ ಸುದೀಪ್ ಇರಲೇಬೇಕು.
ಯಾಕಂದ್ರೆ ಅವರು ರಿಷಬ್
ಸುದೀಪ್ಗೋಸ್ಕರನೇ ನಾನು ಬಿಗ್ ಬಾಸ್ ನೋಡೋದು, ಬಟ್ ಕಂಟೆಂಟ್ಸ್ಗೋಸ್ಕರ ಅಲ್ಲ, ಬಿಗ್ ಬಾಸ್ಗೋಸ್ಕರ ಸುದೀಪ್.
ಶೆಟ್ಟಿನೂ ಸುದೀಪ್ ಫ್ಯಾನ್ ಅಲ್ವಾ? ಅವ್ರು ಬಂದ್ರೂ ಓಕೆ, ನಮ್ಗೇನು ತೊಂದರೆ ಏನಿಲ್ವಾ.
ನಾವು ಹುಬ್ಳಿನಿಂದ ಬಂದಿರೋದು ರೀ.
ಯಾವಾಗ ಬಂದಿದ್ದು?
ನಿನ್ನೆ ನೈಟ್ ಬಿಟ್ಟಿದ್ದು ರೀ ಟ್ರೈನಿಗೆ, ಇವಾಗ ಮಾರ್ನಿಂಗ್ ಬಂದಿದ್ದೀವಿ ರೀ.
ಹಾ,
ಬಂದು ಸುದೀಪ್ ಭೇಟಿ ಮಾಡಿ ವಿಶ್ ಮಾಡಿ ಹೋಗ್ತಾ ಇದ್ದೀವಿ ರೀ.
ನೋಡಿದ್ರ?
ಇವಾಗ ನೋಡಿದ್ವಿ ರೀ.
ಸುದೀಪ್ ಸರ್ನ ನೋಡಿದ್ರ? ಖುಷಿ ಆಯ್ತಾ?
ಫುಲ್ ಖುಷಿ.
ಮ್ಯಾಕ್ಸ್ ಟೀಸರ್ ನೋಡಿದ್ರೆ ಏನು ಅನಿಸ್ತು?
ಸಾಂಗ್ ಭಾರಿ ಸಖತ್ತಾಗಿದೆ ಸಾಂಗ್ ಮಾತ್ರ. ವೇಟ್ ಮಾಡ್ತಾ ಇದ್ದೀವಿ, ಬಂದರೆ ನೋಡ್ತೀವಿ.
ಈ ಸಲ ಬಿಗ್ ಬಾಸ್ ಸುದೀಪ್ ಸರ್ ನಡೆಸ್ಬೇಕಾ ಹೇಗೆ?
ಇರ್ಬೇಕ್ರಿ, ಇಲ್ಲ ಅಂದ್ರೆ ನಾವು ನೋಡೋದೇ ಇಲ್ಲ. ಸುದೀಪ್ ಬಿಟ್ಟರೆ ಬೇರೆ ಅವರು ಅದಕ್ಕೆ ಹೊಂದುವುದೇ ಇಲ್ಲ. ನಾವು ಸುದೀಪ್ ಇದ್ರೆ ಮಾತ್ರ ನೋಡ್ತೀವಿ, ಇಲ್ಲ ಅಂದ್ರೆ ನೋಡೋದೇ ಇಲ್ಲ. ಬಿಗ್ ಬಾಸೇ ನೋಡಲ್ಲ ನಾವು.
ಬೇರೆಯವ್ರು ನಡೆಸ್ತಾರೆ ಅಂತ ಸುದ್ದಿ ಇದೆ.
ಬಂದರೆ ನಾವು ನೋಡೋದೇ ಇಲ್ಲ. ನಮಗೆ ಸುದೀಪ್ ಬೇಕು, ಸುದೀಪ್ ಇದ್ರೆ ನಾವು ಮಾತ್ರ ನೋಡ್ತೀವಿ. ಎಲ್ಲೇ ಇರಲಿ ನಮ್ಮ ಬಾಸ್ ಇದ್ರೆ ಮಾತ್ರ ಅದನ್ನ ನೋಡ್ತೀವಿ, ಇಲ್ಲ ಅಂದ್ರೆ ನೋಡೋದೇ ಇಲ್ಲ ನಾವು.
ನಿಮ್ ಪ್ರಕಾರ ಈಗೆಲ್ಲ ಯಾರ್ಯಾರೆಲ್ಲ ಹೋಗ್ಬೋದು ಬಿಗ್ ಬಾಸ್?
ಆ ಬಿಗ್ ಬಾಸ್ಗೆ ನಮ್ಮ ಧಾರವಾಡದಿಂದ ಮುಕಳೆಪ್ಪ ಅವರು ಮತ್ತು ಈ ರೀಲ್ಸ್, ಇನ್ಸ್ಟಾಗ್ರಾಮ್ ರೀಲ್ಸ್ ಸ್ಟಾರ್ಗಳು ಬರ್ತಾ ಇದ್ದಾರೆ. ನಮ್ಮ ಧಾರವಾಡಲಿಂತ್ರ ಮುಕಳೆಪ್ಪ ಅವರು ಬರ್ತಾ ಇದ್ದಾರೆ. ನಮಗೆ ಖುಷಿ ಆಗುತ್ತೆ ನಮ್ಮ ಧಾರವಾಡ ಹುಡುಗ ಅಂತಂದು.
ಖುಷಿ ಆಯ್ತಾ ಅಂತ ಕೊನೆ
ಫುಲ್ ಖುಷಿ ರೀ. ನಮ್ಮ ಬಾಸ್ ನೋಡಿದ್ವಿ, ಮೀಟ್ ಆದ್ವಿ, ಡ್ಯಾನ್ಸ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ, ಫುಲ್ ಖುಷಿ.
ಇರೋದು?
ಗದಗ ಡಿಸ್ಟಿಕ್ಕು, ಶಿರಹಟ್ಟಿ ತಾಲೂಕು, ಕೊಡ್ಕೋಳ ಗ್ರಾಮ ನಮ್ಮದು.
ಎಲ್ಲಿಂದ ಬಂದಿದ್ದು? ಯಾವಾಗ ಬಂದಿದ್ದು?
ನಾವು ಇಲ್ಲೇ ಕೆಲಸ ಮಾಡೋದು ಬೆಂಗಳೂರಲ್ಲೇ, ಇವೆಂಟ್ಸಲ್ಲಿ ಕೆಲಸ ಮಾಡೋದು ಐಸ್ ಕ್ರೀಮಲ್ಲಿ. ಇವಾಗ ಇಲ್ಲೇ ಇರೋದು ನಾವು. 6 ಮಂತ್ ಆಯ್ತು ಇಲ್ಲೇ ಇರ್ತೀವಿ. ಇವಾಗ ಇಲ್ಲೇ ಕೆಲಸ ಮಾಡ್ತಾಯಿದ್ದೀವಿ. ಬೆಳಿಗ್ಗೆನೇ ಒಂದು 6 ಗಂಟೆಗೆ ಬಂದೀವಿ ಇಲ್ಲೇ ನಾವು. ಇವಾಗ 6 ಗಂಟೆಲಿಂದ ಇವಾಗ 12 ಗಂಟೆವರೆಗೂ ವೇಟ್ ಮಾಡ್ತಾನೇ ಇದ್ದೀವಿ. ಆದರೂ ನೋಡಿದ್ವಿ, ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿ. ಮತ್ತು ನೈಟ್ ಮನೆ ಹತ್ರನೂ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು ಎಲ್ಲ. ಅಷ್ಟೇ ರೇಸ್ ಆಗಿತ್ತು. ಫ್ಯಾನ್ಸ್ ತುಂಬ ತುಂಬ ಎನ್ಕರೇಜ್ ಆಗಿದ್ರು, ತುಂಬ ಖುಷಿ ಆಯಿತು. Thank you.
Okay, ಇದು ಮ್ಯಾಕ್ಸ್ ನೋಡೋದ್ರಲ್ಲಿ ಹೇಗೆ ಅನಿಸ್ತು?
ಇನ್ನೂ ಬರಬೇಕು, ಅದು ಅಪ್ಡೇಟ್ ಕೊಟ್ಟವ್ರೆ ಇಷ್ಟೇ. ಅದು ಇನ್ನೂ ಅದ್ರ ಕ್ರೇಜ್ ಹೆಂಗಿರುತ್ತೋ ಗೊತ್ತಿಲ್ಲ ಮುಂದೆ.
ನೋಡಬೇಕು, ನೋಡಾದ್ಮೇಲೆ ಎಲ್ಲ ಫ್ಯಾನ್ಸ್ ಎಲ್ಲ ಹೇಳ್ತಾರೆ ಏನು ಅಂತ ಡಿಸಿಷನ್ ಮಾಡ್ತಾರೆ.